ಆ ಕುಂಟೆ ಬಿಲ್ಲೆ ಆಡಂಬ ಅಂತ ನಾವು ಉಪಯೋಗ ಇಲ್ದಾನ, ಯೂಸ್ಲೆಸ್ ಫೆಲೋ. ಇಡೀ ಕರ್ನಾಟಕ ಜನ ಎಲ್ಲ ನೋಡತ್ ಕುಂಡ ಕುಂಟೆ ಬಿಲ್ಲೆ ಟ್ರೆಂಡ್ ಆಗೈತೆ ಅಂತ ತಿಳ್ಕೊಂಡಾರ. ಅಸಹ್ಯ ಆಗಿ ಹೆಟ್ಟಿದಾರ ನಿನಗೆ ಅದನ್ನ. ಏ ಜಯಪ್ರಕಾಶ್ ಶೆಟ್ಟಿ, ನಿನಗೆ ಹೆಟ್ಟಿದಾರ ಕುಂಟೆ ಬಿಲ್ಲಿ. ನಿಮ್ಮ ಮಕ್ಕಳ ಕೇಳ, ಬುದ್ಧಿ ಕೇಳ, ಶೆಡ್ಡಿಗೆ ಹೋಗೋಣ ಬಾ, ಶೆಡ್ಗೆ ಹೋಗೋಣ ಬಾ ಅಂದ್ರೆ ಹೋಮೋ ಸೆಕ್ಸ್ ಮಾಡಕ, ಹೋಮೋ ಸೆಕ್ಸ. ಅವನಿಗೆ ಒಂದು ಸುಮಾರು ನಾಲ್ಕೈದು ವರ್ಷ ನಾನು ಹೋಮೋ ಸೆಕ್ಸ್ ಮಾಡಿದ್ದೀನಿ. ನಾನು ಹೋಮೋ ಸೆಕ್ಸ್ ಮಾಡ್ತಾ ಇದ್ದೇನೆ. ಅವನಿಗೆ ಹೋಮೋ ಸೆಕ್ಸ್ ಅವನಿಗೆ ನಾನು ಆ, ಆ ಸೆಕ್ಸ್ ಮಾಡಲಿಲ್ಲದಕ್ಕೆ ಅವನಿಗೆ ಸೆಕ್ಸ್ ಮಾಡಿಸಿದ ರೂಢ ಇದೆ ಅವನಿಗೆ. ಆ ಸೆಕ್ಸ್ ಮಾಡಲಿಲ್ಲದಕ್ಕೆ ಈ ನನ್ನ ಚೆಕ್ಕನ್ನು ಉಪಯೋಗಿಸ್ಕೊಂಡು ಹಾಕಿದಾನೆ ಸರ್ ಅವನು. ಜಯಪ್ರಕಾಶ್ ಶೆಟ್ಟಿ ಅವರೇ, ನಿಮಗೆ ಯಾಕೆ ಶೆಡ್ಗೆ ಹೋಗೋಣ ಬಾ ಅಂತ ಅನ್ನೋದ ಟ್ರೋಲ್ ಮಾಡ್ಯಾರ ಅಂದ್ರೆ ಇದಕ್ಕ ಒಬ್ಬ ಗಂಡು ಮಗನ್ನ ಶೆಡ್ಡಿಗೆ ನೀ ಕರ್ ಕರ್ಕೊಂಡು ಕುಂಟೆ ಬಿಲ್ಲೆ ಅಂದ್ರೆ ಅದ ರಿವರ್ಸ್. ಕುಂಟೆ ಬಿಲ್ಲೆ ಅಂದ್ರೆ reverse, homo sex, homo sex either positive or negative. ನೀವು ಕೆಳಗಾಗ್ತೀರಾ ಏನೋ ಅವ್ರ ಪವಿತ್ರ ಗೌಡನ್ ತಮ್ಮ ಮ್ಯಾಲಕನ ಗೊತ್ತಿಲ್ಲ. ಹನುಮಕ್ಕನವ್ರ ನೀವು ಹೋಗ್ರಿ ಶೆಡ್ಗೆ, ನಾವೇನ್ ಬೇಡ ಅಂತವ. ನಿಮ್ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಇದ್ರು ಹೋಗ್ರಿ. ಎಲ್ಲಾ ಮೀಡಿಯಾದ್ರು ಒಂದಾಗಿ ಕುಂಟೆ ಬಿಲ್ಲೆ ಆಡಂಗಿದ್ರೆ ಆಡ್ಕೇಳ್ರಿ. ಕುಂಟೆ ಬಿಲ್ಲೆ ಅಂದ್ರೆ ಅರ್ಥನೇ ಇದು. ಸಾಮಾನ್ಯ ಜ್ಞಾನ ಇಲ್ಲಲ್ಲಯ್ಯ ನಿನಗೆ ಅಧಿಕಾರಿ.